ನಮಸ್ಕಾರ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ಅನುಷಾಸ್ ಇನ್ನು ಕಾರ್ಯಕ್ರಮದಲ್ಲಿ ನಮಸ್ತಲ್ಲಿದ್ದಾರೆ ಸ್ಪಿರಿಚುಯಲ್ ಗುರು ಡಾಕ್ಟರ್ ವಿಷ್ಣು ದತ್ತ ಗುರುಜಿಯವರು ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಳ ನಮಸ್ತೆ ಗುರುಗಳೇ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಪ್ರಭಾವ ರಾಶಿಗಳ ಮೇಲೆ ಬೀರುತ್ತೆ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸಿಕೊಡ್ತಾ ಬರ್ತಾ ಇದ್ರಿ ಯಾರು ಎಷ್ಟೇ ಹೆದರಿಸಿದ್ರು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದಿರಾ ಇನ್ನು ಋಷುಭ ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಒಳಿತನ್ನ ಕಾಣಬಹುದು ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗತ್ತೆ ಇದರ ಬಗ್ಗೆ ತಿಳಿಸ್ಕೊಡಿ ಓಂ ವಿಶ್ವಸ್ಮಯ ನಮಃ ಪ್ರೀತಿಯ ಬಂಧುಗಳೇ ಇನ್ನು ಋಷಭ ರಾಶಿಯವರಿಗೆ ಬಹುಶಃ ಯಾರಿಗೂ ಇಲ್ಲದಷ್ಟು ಸುಖ ಸೌಖ್ಯವನ್ನ ಕೊಟ್ಟು ಯಾರಿಗೂ ಇಲ್ಲದಷ್ಟು ಗೊತ್ತಿಲ್ಲ ಈ ಎರಡೂವರೆ ವರ್ಷಗಳ ಕಾಲ ನೀವೇನು ಮಾಡ್ಕೊಂಡ್ರೋ ಹಾಗಂತೇಳಿ ನಿಮಗೆ ಶನಿಯಿಂದ ಏನು ಹತ್ತನೇ ಮನೆಯಲ್ಲಿದ್ದಾಗ ನಿಮಗೆ ತೊಂದರೆ ಕೊಟ್ಟಿದ್ದು ಮತ್ತೊಂದು ಎಷ್ಟರ ಮಟ್ಟಿಗೆ ನಿಮ್ಮ ಉದ್ಯೋಗದಲ್ಲಿ ಸ್ಥಿರತೆ ಅಂತ ಕಾಯ್ದುಕೊಂಡ್ರೋ ಏನೆಲ್ಲ ಕೂಡ ಅನುಭವಿಸಿದ್ರು ಖುಷಿಯನ್ನು ಅನುಭವಿಸಿದ್ರು ದುಃಖವನ್ನು ಅನುಭವಿಸಿದ್ರು ಇದೀಗ ನಿಮಗೆ ಸುಖವನ್ನೇ ಕೊಡಲಿಕ್ಕೆ ಅವ ಏಕಾದಶ ಸ್ಥಾನೇಶು ಶುಭ ಫಲ ಹನ್ನೊಂದನೇ ಮನೆಗೆ ಶನೇಶ್ಚರ ಬಂದಾಗ ಅತ್ಯಂತ ಶುಭ ಫಲಗಳನ್ನು ಹೇಳ್ತಾ ಬರ್ತಾನೆ ಶುಭ ಕಾಮನೆಗಳನ್ನೇ ನಿಮಗೆ ದಯಪಾಲಿಸ್ತಾನೆ ಇನ್ನು ಈ ಋಷಭ ರಾಶಿ ಅಧಿಪತಿ ಆಗಿರತಕ್ಕಂತಹ ಶುಕ್ರನಿಗೂ ಮತ್ತೆ ಶನಿಗೂ ಸಂಬಂಧ ಕೂಡ ಎಲ್ಲ ಆಗತ್ತೆ ಆಗುತ್ತೆ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಮಿತ್ರತ್ವವೇ ಇದೆ ಅದರಲ್ಲೂ ಈ ಒಂದು ಶನೇಶ್ಚರಣೆಗೆ ಬಹುಶಃ ಅವನಿರ್ತಕ್ಕಂತಹದ್ದು ಎರಡೂ ಮನೆಗಳನ್ನು ತೆಗೆದುಕೊಂಡಾಗ ಇನ್ನಿರ್ತಕ್ಕಂತಹ ಋಷಿಭರಾಶಿ ಎರಡೂ ಮನೆಯಲ್ಲಿ ಕೌಂಟ್ ಮಾಡಿದಾಗ ಬಹುಶಃ ಈ ಶನಿಗೆ ಯಾವ ಭಾಗ್ಯಾಧಿಪ ಏನು ವಿಶೇಷತೆ ಅಂತಂದ್ರೆ ಹನ್ನೊಂದನೇ ಮನೆಗೆ ಬಂದಿರತಕ್ಕಂತಹದ್ದು ಕೆಲವೊಂದು ಭಾಗಗಳನ್ನು ಒತ್ತು ತಂದಿರತಕ್ಕಂತಹದ್ದು ಅದರ ಜೊತೆಗೆ ಇಲ್ಲಿ ತನಕ ಈ ಋಷಭ ರಾಶಿಯವರಿಗೆ ಗುರುಬಲವೂ ಇರಲಿಲ್ಲ ಅದರ ಜೊತೆಗೆ ಗುರುಬಲವೂ ಕೂಡ ಇರೋಂಥದ್ದು ಅಂದರೆ ಧನಸ್ಥಾನಕ್ಕೆ ಧನಾಧಿಪತಿ ಆಗಿರ್ತಕ್ಕಂಥವ ಹನ್ನೊಂದನೇ ಮನೆಯವ ಈಗ ಜನ್ಮಗುರು ದುಃಖಂ ಅಂತ ಏನು ಅನುಭವಿಸಿದ್ರು ನಿಮ್ಮ ರಾಶಿಯಲ್ಲೇ ಇದ್ದ ಅವ ಇನ್ನ ಮೇಗೆ ಎರಡನೇ ಮನೆಗೆ ಬರುತ್ತಾನೆ ಅಲ್ಲಿಂದ ಒಂದು ವರ್ಷ ಕಾಲ ಪರಿಪೂರ್ಣವಾಗಿರತಕ್ಕಂತಹ ಗುರುಬಲ ತಮಗಿರುತ್ತೆ ಆಗ್ತಕ್ಕಂತಹ ಆನಂದ ಏನೀಗ ಡಬಲ್ ಸ್ಟಾರ್ ಅಂತೀವಲ್ಲ ಪ್ರಮೋಷನ್ ಅಂತ ಹೇಳ್ತೀವಲ್ಲ ನಾವೆಲ್ಲವೂ ಕೂಡ ಪಡೆ ಪಡೆದುಕೊಳ್ಳತಕ್ಕಂತಹ ದಿನಗಳು ನಿಮ್ಮದಾಗಿರುತ್ತೆ ಬಹುಶಃ ನಾವು ಸ್ವಲ್ಪ ಗಮನಿಸ್ಬೇಕಾಗತ್ತೆ ಒಂದಷ್ಟು ಎಚ್ಚೆತ್ತುಕೊಳ್ತೀವಿ ಅಂತಂದ್ರೆ ಹನ್ನೊಂದನ ಮನೆ ಯಾರದ್ದು ಅದನ್ನು ಸ್ವಲ್ಪ ಗಮನಿಸ್ಬೇಕಾಗತ್ತೆ ಈ ಋಷಭ ರಾಶಿಯವರಿಗೆ ಆ ಹನ್ನೊಂದರ ಮನೆ ಮಿತ್ರತ್ವದ್ದ ಅಲ್ಲ ಶತ್ರುತ್ವದ್ದು ಶತ್ರುತ್ವನ ಮನೆಗೆ ನಿಮ್ಮ ಮಿತ್ರ ಶನೇಶ್ಚರ ಹೋಗಿರುತ್ತಾರೆ ಅದಕ್ಕಾಗಿ ಇಲ್ಲಿ ಸ್ವಲ್ಪ ನಾವು ಎಚ್ಚೆತ್ಕೊಂಡು ಏನಾದ್ರೂ ಮಾತಾಡ್ತೀವಿ ಅಂತಂದ್ರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಡ್ತಕ್ಕಂತಹದ್ದು ವಿದೇಶ ಪ್ರಯಾಣವೋ ಇನ್ನು ನಿಮಗೆ ಸಂಬಂಧಪಟ್ಟಾಗಿರ್ತಕ್ಕಂತಹದ್ದು ಏನಾದ್ರೂ ಒಂದು ಮಾಡಿಕೊಳ್ಳಲೇಬೇಕು ಅಂತ ಹೊರಟಿರ್ತೀರಲ್ಲ ಅಲ್ಲಿ ಸ್ವಲ್ಪ ಅಡೆತಡೆ ಬರತಕ್ಕಂತಹ ಸಾಧ್ಯತೆ ಇರುತ್ತೆ ಅಂದ್ರೆ ಏನು ಅಂತಂದ್ರೆ ಎಲ್ಲಿ ಆದರೂ ನೀವು ಹೋಗ್ತೀನಿ ಅಂತಂದ್ರೆ ನಿಮಗೆ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ ಆದ್ರೂ ಸ್ವಲ್ಪ ನೀವು ಟ್ರೇಸ್ ಔಟ್ ಮಾಡಲಿಕ್ಕೆ ಇಲ್ಲಿ ವಿದ್ಯಾವಂತರು ಆಗ್ಬೇಕಾಗಿರುತ್ತೆ ಬುದ್ಧಿವಂತರು ಇರುತ್ತೆ ಅದು ಬಿಟ್ಟರೆ ಇನ್ನು ಉಳಿದಾಗೆ ಯಾವುದೇ ಕಾರ್ಯವೈಖರಿಯನ್ನು ನೀವು ಮಾಡ್ತೀನಿ ಅಂತಂದ್ರು ಜಾಬ್ ಮಾಡ್ತೀನಿ ಅಂದರು ಬಿಸ್ನೆಸ್ ಮಾಡ್ತೀನಿ ಅಂತಂದ್ರು ಎಲ್ಲದರಲ್ಲೂ ಕೂಡ ಅಷ್ಟೇ ದಿರ್ ಈಸ್ ಲಾಟ್ ಆಫ್ ಡಿಫರೆನ್ಸ್ ಕಾಣಿಸ್ಕೊಳ್ತಾ ಬರುತ್ತೆ ನಮಗೆ ವ್ಯತ್ಯಾಸಗಳಿರ್ತವೆ ಹಾಗೇನೇ ನಮಗೆ ಆಯಾಯ ಬಿಸ್ನೆಸ್ ಅಲ್ಲಿ ಎದುರಾಳುಗಳು ಇರ್ತವೆ ಎದುರಿಸ್ಕೊಂಡು ಮುಂದೆ ಹತ್ತುತ್ತಾ ಹೋದ್ರೆ ಹಂತ ಹಂತವಾಗಿ ಪ್ರಬಲವಾದ ಇಚ್ಛಾಶಕ್ತಿನೇ ನಮ್ಮಲ್ಲಿರಬೇಕು ಅದೊಂದು ಕೊರತೆ ಆಗ್ದಂಗೆ ಇವು ಋಷುಭ ರಾಶಿಯವರು ನೋಡ್ಕೊಳ್ಬೇಕಾಗತ್ತೆ ಇಚ್ಛಾಶಕ್ತಿ ನಿಮ್ಮದಾದ್ರೆ ಇನ್ನು ಉಳಿದಿರ್ತಕ್ಕಂಥದ್ದು ಏನಿದೆಯೋ ಆ ಕ್ರಿಯಾಶಕ್ತಿಯು ನಿಮ್ದಾಗ್ತಕ್ಕಂಥದ್ದೇ ಜ್ಞಾನಶಕ್ತಿಯೂ ಕೂಡ ನಿಮ್ದಾಗ್ತಕ್ಕ ಆದರೆ ಕೊರತೆ ಇರೋದೇ ಅಲ್ಲಿ ಜ್ಞಾನ ಶಕ್ತಿ ಇಚ್ಛಾಶಕ್ತಿ ಇದ್ರೆ ನಾವು ಅದನ್ನು ಪಡ್ಕೊಳ್ತೀವಿ ಮೊದಲು ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ನೀವು ಮಾಡಿಕೊಳ್ಳಲೇಬೇಕಾಗಿರತಕ್ಕಂಥ ಒಂದು ಪರಿಹಾರ ರೆಮಿಡಿ ಈ ತರದೇನು ಇತ್ತು ಅಂತಂದ್ರೆ ನಿಮಗೆ ಸಾಧ್ಯವಾಗಿರತಕ್ಕಂತಹದ್ದು ಶುಕ್ರನ ಮಂತ್ರವನ್ನ ಹೇಳಿಕೊಳ್ಳುವಂಥದ್ದು ಮೂಲ ಮಂತ್ರವನ್ನ ಬೀಜಾಕ್ಷರವನ್ನ ಅತ್ಯೋತ್ತರವನ್ನ ಶನೇಶ್ವರ ಸಂಬಂಧಪಟ್ಟಾಗಿದ್ದ ಮಂತ್ರವನ್ನು ಕೂಡ ತಾವು ಹೇಳ್ಕೊಳ್ತಾ ಬರ್ತೀರಿ ಎಲ್ಲ ಹೇಳಿದರೆ ಬಿಡಿ ನಮ್ಗೇನು ತೊಂದರೆ ಇಲ್ಲ ನಾವೇನು ಹೇಳ್ಕೊಳ್ಬೇಕಾಗಿಲ್ಲ ಅಂತಕ್ಕಂಥದ್ದಲ್ಲ ನಮಗೆಲ್ಲ ಇದೆ ನಿಮ್ಮದೇ ಒಂದು ಎಕರೆ ಮಾವಿನ ತೋಟ ಇದೆ ತುಂಬ ಚೆನ್ನಾಗಿ ಅದೊಂದು ಸೀಸನ್ ಬಂದಿದೆ ಫ್ರೂಟ್ ಬಂದಿದೆ ಒಳ್ಳೆ ಸೀಸನ್ಗೆ ಬರ್ತಕ್ಕಂಥ ಫ್ರೂಟ್ ಏನಿದೆಯೋ ಅದು ಬಂದಾಗಿದೆ ವೆರೈಟಿ ವೆರೈಟಿ ಫ್ರೂಟ್ಸ್ ಕೂಡ ಸಿಕ್ಕಿದೆ ನಿಮಗೆ ಆದರೆ ನೀವು ಹೋಗಿ ಒಂದು ಹಣ್ಣು ಕೂಡ ತಿನ್ನಲಿಲ್ಲ ಮಾರ್ಕೆಟಲ್ಲಿ ಅದಕ್ಕೆ ತುಂಬ ಬೆಲೆ ಇದೆ ಹೋಗಿ ನೀವು ಮಾರಾಟನೂ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ನಿಮಗೆ ನಷ್ಟವಾಗ್ತಕ್ಕಂಥದ್ದಾಗುತ್ತೆ ಅದಕ್ಕಾಗಿ ಬಂದಿರತಕ್ಕಂಥ ಅವಕಾಶಗಳನ್ನು ನೀವು ಹೇಗೆ ಉಪಯೋಗಿಸ್ಕೊಳ್ತೀರೋ ಅಂತ ಜಾಂಡರು ನೀವಾಗಿರುತ್ತೀರಿ ಶನೇಶ್ಚರಣ ಮಂತ್ರವನ್ನು ಬುಧನ ಮಂತ್ರವನ್ನು ಹಾಗೆಯೇ ಶುಕ್ರನ ಮಂತ್ರವನ್ನು ನೀವು ಅನುಷ್ಠಾನ ಮಾಡ್ಕೊಳ್ತೀರಿ ಅಂತಂದ್ರೆ ಅತ್ಯಂತ ಪ್ರಗತಿಯತ್ತ ಹೆಜ್ಜೆ ಹೆಜ್ಜಾಗ್ತೀವಿ ಖಂಡಿತವಾಗ್ಲೂ ಗುರುಗಳ ಶುಭರಾಶಿಯವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು ಯಾಕಂದ್ರೆ ಹನ್ನೊಂದರಲ್ಲಿ ಶನಿ ಹೋಗ್ತಾ ಇದೆ ಜೊತೆಗೆ ಗುರು ಬದಲಾವಣೆ ಆಗೋದ್ರಿಂದ ಕೂಡ ಅವ್ರಿಗೆ ಲಾಭವನ್ನೇ ಕಾಣ್ತಾರೆ ಅಂತ ತಿಳಿಸ್ಕೊಟ್ರಿ ಧನ್ಯವಾದಗಳು ತಮಗೆ ನಮಸ್ಕಾರ ಹರೇ ಶ್ರೀನಿವಾಸ ಇನ್ನು ಋಷಭರಾಶಿ ನಿಮ್ದಾಗಿತ್ತು ಅಂತಂದ್ರೆ ಯಾವ ರೀತಿಯಾಗಿರುವಂತಹ ಫಲಗಳಿರುತ್ತೆ ನಿಮಗೆ ಶನಿ ಬದಲಾವಣೆಯಿಂದ ಅನ್ನೋದ್ರ ಬಗ್ಗೆ ನಮಗೆ ಗುರುಗಳು ತಿಳಿಸಿಕೊಟ್ಟಿದ್ದಾರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಡಾಕ್ಟರ್ ದತ್ತ ಗುರುಜಿ ಅವರ ಸಾರಥ್ಯದಲ್ಲಿ ವಿಶೇಷವಾಗಿರುವಂತಹ ಶನೇಶ್ವರ ಹೋಮದ ಕಾರ್ಯಕ್ರಮ ನಡೀತಾ ಇದೆ ಇದರಲ್ಲಿ ನೀವು ಕೂಡ ನೇರವಾಗಿ ಪಾಲ್ಗೊಳ್ಳಬಹುದು ಸಹ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ ನಮಸ್ಕಾರ